Good morning. ನೋಡಿ ಇವ್ರು ಏನು ಹೇಳ್ತಿದ್ದಾರೆ ಅಂದರೆ, ಹೇಳ
ಸುಮ್ಮನೆ ಅವನ್ನೆಲ್ಲ ಹೇಳಂತದಲ್ಲ.
ಪ್ರೊಫೆಷನಲ್ ಮಾಡಿಬಿಡೋಣ ಈಗ. ನೋಡಿ ಅಪ್ಪ ಮಗ ತಿಂಡಿ ತಿಂತಿದ್ದಾರೆ. ಒಬ್ಬ ತಿಕ್ತದಾನೆ, ಮುಗಿತೇನೊಂದು ತಿಕ್ಕದ್ರಲ್ಲೇ ಅರ್ಥ ಮಾಡ್ಕೋಬೇಕು ಅವ್ನು ತಿಂದ ಆತು ಅಂತ.
ಸುಮ್ಮನಿರೋ, ನಿಂಗೆ ಬೇಡ ಅಂದ್ರೆ ಹೇಳು, ನಿಮಿಷ ಕರಿತೀನಿ ಇವಾಗ.
ಫ್ರೆಂಡ್ಸ್, ನಾನು ಕಾಫಿ ಕುಡಿತಾ ಇದ್ದೀನಿ. ಬಾಸ್ ಕಾಫಿ ಕುಡ್ಕೊಂಡು ಈಗ ಏನಿಲ್ಲ, ತೊಂಬತ್ತರ ಹೊರಟದೆ. ಲೇಟ್ ಆಯ್ತು ಆಫೀಸಿಗೆ ಹೋಗ್ಕಂತ ಅದಕ್ಕೆ. ಮತ್ತು ಪಾಪ ಚೆಲ್ಲಿದ ಹೊಡಿಬೇಕು ಕೈ ಕೈ ಗಣ್ಣಿಗೆ, ಕೈ ಗಣ್ಣು ಹಿಂಗೆ ಜಜ್ಜಿಡ್ಬೇಕಲ್ಲ ಮಗನೇ. ಹಾಂ,
ಹೊಡಿತೀವಿ ಮಗ ಪಪ್ಪಂಗೆ, ಇದೇ ಹೇಳ್ಕೊಡು.
ಮತ್ತೆ ಹುಡುಗ ನೀಟಾಗಿ ತಿಂತಾನೆ, ನೀವು ಚೆಲ್ಲಿಟ್ಟಿರ. ಫ್ರೆಂಡ್ಸ್, ಆ್ಯಕ್ಚುಲಿ ನಾನು ಅವನಿಗೆ ಸ್ನಾನ ಮಾಡ್ಸೋಣ ಅಂತ ಕರ್ಕೋಗಿದ್ದೆ. ನಾನು ಸಿರಪಿನ ಸುದ್ದಿನೇ ಎತ್ತಲಿಲ್ಲ. ಅವ್ನು ಸ್ನಾನ ಮಾಡೋ ಹಿಡ್ದಲ್ಲಿಂದ ಶುರು ಮಾಡಿದೆ, ಅಮ್ಮ ಸಿರಪ್ ಬೇಡ ಸ್ನಾನ ಮಾಡ್ತೀನಿ ಅಂತ. ಟಾಯ್ಲೆಟ್ ಮಾಡ್ದೆ ಅಂತ ಅಲ್ಲೇ ತೋರಿಸಿ ಅಲ್ಲೇ ಸ್ನಾನಕ್ಕೆ ಕರ್ಕೊಂಡು ಹೋದೆ ಸೀದಾ. ನಾನು ಸಿರಪಿನ ಯೋಚನೆ ಇರಲಿಲ್ಲ, ಅವನೇ ನೆನ್ಪು ಮಾಡ್ದ. ನೋಡ್ರಿ ಈಗ ಏನು ಮಾಡಿದ್ದಾನೆ ನೋಡಿ ಅಲ್ಲಿ. ಸಿರಪ್ ಬೇಡ ಅಮ್ಮ ಸ್ನಾನ ಮಾಡ್ತೀನಿ, ಸಿರಪ್ ಬೇಡ ಅಂದ. ಸಿರಪ್ ತಗೊಂಡ ತಕ್ಷಣ ನೋಡಿ ಎದುರುಗಡೆ ಮನೆಗೆ ಹೋಗಿ ಕೂತ್ಕೊಂಡಿದ್ದಾನೆ ನೋಡಿ ಅಲ್ಲಿ, ಬರೋಕ್ಕೆ ರೆಡಿ ಇಲ್ಲ. ಸ್ವಸ್ತಿ ಬಾ ಅಳ್ತದಾನೆ. ಸಿರಪ್ ಹಾಕಲ್ಲ ಬಾ. ಹಾಕೇ ಇಲ್ಲ, ಅಷ್ಟಕ್ಕಿಂತ ಮುಂಚೆನೇ ಅಳಕ್ಕೆ ಶುರು ಮಾಡಿದ್ದಾನೆ. ಹಾಕಿದ್ಮೇಲೆ ಅಳಲ್ಲ, ಹಾಕೋದ್ ಮುಂಚೆ ಮುಂಚೆನೇ ಶುರು ಮಾಡ್ತಾರೆ ಅಳಕ್ಕೆ. ಆ್ಯಕ್ಚುಲಿ ಸ್ವೀಟ್ ಸ್ವೀಟಾಗಿ ಒಂಚೂರು ಚೆನ್ನಾಗಿತ್ತು, ಪರವಾಗಿಲ್ಲ. ಆದರೆ ಯಾಕೋ ಕುಡಿಯೋಕ್ಕೆ ರೆಡಿ ಇಲ್ಲ ಹುಡುಗ. ಪಾಪ ಅನ್ಸ್ತದೆ ನನಗೂ ಹಾಕ್ಬೇಕು ಅನ್ಸಲ್ಲ, ಏನು ಮಾಡಲಿ. ಕೆಮ್ಮು ಒಂದು ಕಮ್ಮಿ, ಸ್ವಲ್ಪ ಕಮ್ಮಿ ಆಗಿದೆ. ಇವತ್ತು ನಾಳೆ ಎರಡು ದಿನ ಹಾಕಿ ಏನಾರು ಮಾಡಿ ನಿಲ್ಲಿಸ್ಬಿಟ್ರೆ ಸಾಕಪ್ಪ. ನಂಗೆ ಅವ್ನು ನೋಡೋಕ್ಕಾಗಲ್ಲ, ಅವ್ನು ಅಳೋದು ಅಮ್ಮ ಬೇಡ ಕೈ ಮುಗಿಯೋದೆಲ್ಲ ನೋಡ್ರೆ ಅಯ್ಯೋ ಅನ್ಸುತ್ತೆ, ಹೊಟ್ಟೆ ಕರುಳೆಲ್ಲ ಕಿತ್ಕೊ ಬಂದಂಗೆ ಆಗುತ್ತೆ. ಏನು ಮಾಡಲಿ, ವಿಧಿ ಇಲ್ಲ. ಬನ್ನಿ ಫ್ರೆಂಡ್ಸ್, ತಿಂಡಿ ತಿನ್ನೋಣ. ಮಂಡಕ್ಕಿ ಹುಸ್ಲಿ, ಪುರಿ ಹುಸ್ಲಿ. ಅಬ್ಬಬ್ಬ ಸಿರಪ್ ಹಾಕ್ತೆ, ಕರ್ದು ಶರ್ಟ್ ಹಾಕ್ತೀನಿ ಬಾ ಅಂತ ಸಿರಪ್ ಹಾಕ್ತೆ. ಸಿರಪ್ ಹಾಕೋ ಫೋರ್ಸಿಗೆ ಹುಡುಗ ಕೈ ಬೆಳ್ಳೆ ಕಚ್ಚಿಬಿಡೋದ. ನೋವಂದ್ರೆ ನೋವಾಗ್ತಿದೆ ಈಗ. ಹಾಕಿದ್ಮೇಲೆ ಒಂದು ಐದು ನಿಮಿಷನೂ ಅಳಲ್ಲ, ಎರಡು ನಿಮಿಷನೂ ಅಳಲ್ಲ. ಹಾಕೋಕ್ಕಿಂತ ಮುಂಚೆನೇ ಜೋರಾಗಿ ಅಳಲ್ಲ. ಹೋದ ಈಗ ಮತ್ತೆ ಎದುರುಗಡೆ ಮನೆಗೆ ಪ್ರಸಾದ ಪೂಜೆ ಮಾಡ್ತಿದ್ದಾರೆ, ಪ್ರಸಾದ ಕೊಡ್ತಾರೆ ಅಂತ. ಸೆಕೆಂಡ್ ರೌಂಡ್ ಕಾಫಿ ಆಗ್ತಿದೆ. ನನ್ನ ಮಗ ಮಲಗ್ಸೋಣ ಅಂತ ಹೋಗಿದೆ, ಅಷ್ಟೊತ್ತಿಗೆ ಎದುರುಗಡೆ ಮನೆ ಜೊತೆ ಕೆಳಗಡೆ ಹೋಗಿದ್ದಾನೆ. ಅವ್ರು ಬಾಗ್ಲು ತೆಗೆಯುತ್ತಾಳೆ, ನಾನು ಬಾಗ್ಲು ಹಾಕಿದ್ದೆ, ಸೌಂಡ್ ಆಯ್ತಲ್ಲ, ಗುರು ಗುರು ಬಾಗ್ಲು ತಗೊಂಡು ಓಡೋದ ಅವ್ರ ಜೊತೆ. ಮಲ್ಗಣ ಮಲ್ಗಣ ಅಂತ ರೆಡಿ ಮಾಡ್ತಿದ್ದೆ, ಮಲ್ಗಕ್ಕೆಲ್ಲ ಹಾಸಿಗೆ ಹಸ್ತಾ ಇದ್ದ, ಹೊಡೋದ. ನಮ್ಮ ಮನೆಗೆ ಯಾರು ಬಂದಿದ್ದಾರೆ? ಹಾಯ್ ರಿಷಿ. ಇವನಿಗೆ ಇವ್ನು ಗಣ್ ತಗೊಂಡಿದ್ದಾನಂತ ಅವನಿಗೆ ಅದೇ ಅದ್ರ ಮೇಲೆ ಕಣ್ಣು. ಹಾ ಹ್ಞೂ ಹೋಗಾಟಾಡು ಹೋಗ್ ಕೊಟ್ಟ ತಾನೇ ಈಗ ಸುಮ್ಮನೆ ಆಟಾಡು. ಹಾಂ, ನಾನು ನನ್ನ ಮಗ ಊಟಕ್ಕೆ ಬಂದ್ವಿ ಜಸ್ಟ್. ಇಲ್ಲಿ ನೋಡಿ ಅವ್ನು ಮಲಗಿದ ಪಾಪ, ಒಂದು ಕಾಲು ಗಂಟೆನೂ ಮಲ್ಗಕ್ಕೆ ಬಿಡಲಿಲ್ಲ. ಕೆಮ್ಮು ಕೆಮ್ಮಿ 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 ಎದ್ದು ಕೂತ್ಕೊಂಡ. ಸೊ ಅದಕ್ಕೆ ಈಗ ಊಟಕ್ಕೆ ಬಂದ್ವಿ. ಹಾಂ, ಊಟ ಮಾಡ್ತಾ ಇದೀವಿ.
ಮೂಲಂಗಿ ಸೊಪ್ಪಿನ ಪಲ್ಯ, ಹೆಸರು ಕಾಳು ಮೂಲಂಗಿ ಸೊಪ್ಪಿನ ಪಲ್ಯ, ಬೇಳೆ ಸಾರು, ಅನ್ನ, ನಿನ್ನೆ ಆಲೂಗಡ್ಡೆ ಪಲ್ಯ ರಾತ್ರಿ ಅದು. ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಕಾಫಿ ಗಿಫಿ ಆಯಿತಾ? ಇವತ್ತು ನೋಡಿ ಬಿಸಿಲು ಅನ್ನೋ ಜಾತಿನೇ ಇಲ್ಲ, ಫುಲ್ ಇವಾಗ ಇಬ್ಬನಿ ಮುಚ್ಚೋಗಿದೆ. ವಾತಾವರಣ ನೋಡಿ ಹೇಗಿದೆ. ಆರು ಗಂಟೆ ನೋಡ್ರಿ, ಈಗೇನು ಏಳು ಎಂಟು ಆಗತ್ತಾರ, ಆ ಥರ ಫುಲ್ಲು ಕತ್ತಲೆ ಆಗಿದೆ. ಮೋಸಮ್ ಮೋಸಮ್. ತಡಿ ತಡಿ ತಡಿ, ಬಾ ಬಾ ಬಾ, ನಾ ಹೇಳ್ತೀನಿ ಅವಾಗ ಹೆದರ್ಸು. ಅಣ್ಣನಾ? ಕ್ಯಾ ಯಾರ್ वो एक ऊपर नीचे चड्डी पहन के आया देखो. ಏನು ಗೊತ್ತಾ, ನನ್ನ ಮಗಗೆ ಊಟ ಆಯ್ತಾ, ಸಿರಪ್ ಹಾಕ್ಬೇಕಿತ್ತು. ಇವ್ರು ಬರ್ತಾ ಬೋಟಿ ತಗೊಬಂದಿದ್ರು. ಸಿರಪ್ ಇಟ್ಕೊಂಡು ಬೋಟಿ ಕೇಳ್ತಿದ್ದ, ಬೋಟಿ ಕೊಡ್ತೀನಿ ಸಿರಪ್ ಕುಡಿ ಅಂತಿದ್ದ. ಎದುರುಗಡೆ ಮನೆಗೆ ಓಡೋದ ಗುಡು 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 ಅಂತ ಓಡೋಕೊಂಡು ಬೋಟಿ ಕೊಡ್ತೀನಿ ಬಾರ ಅಂದರೆ ಸಿರಪಲ್ಲಿ ಟೇಬಲ್ ಮೇಲೆ ಇಟ್ಟಿದ್ದು ನೋಡಿದ್ನಲ್ಲ, ಅವ್ರ ಮನೆ ನಿಂತ್ಕೊಂಡು ಬೋಟಿ ಕ್ಯಾಚ್ ಹಾಕು ಅಂತ ನಿಂಗೆ ಕೈ ಹಿಡಿದು ಎಲ್ಲಿ ಸಿರಪ್ ಮನೆಗೆ ಎಳ್ಕೊಂಡು ಸಿರಪ್ ಹಾಕ್ತೀನಿ ಅಂತ ಅವ್ರ ಮನೆ ಆ ಕಡೆ ನಿಂತ್ಕೊಂಡು ನನ್ನ ಈ ಕಡೆ ನಿಲ್ಸ್ಕೊಂಡು ಕ್ಯಾಚ್ ಹಾಕಮ್ಮ ಅಲ್ಲಿಂದಾನೆ ಅಂತ ನನಗೆ ಅಷ್ಟು ತಲೆ ಉಪಯೋಗಿಸ್ತಾನಂದರೆ. ಅಷ್ಟೊತ್ತಿಗೆ ಅವಳು ಬಂದು ಬೋಟಿ ಇಸ್ಕೊಂಡು ಉಳಿ ಕೊಟ್ಟೆ ಬಿಟ್ಲು, ಓಡ್ಬಿಟ್ಟ. ಎಳ್ಕೊಬಂದು ಹುಯ್ದು. ಆಮೇಲೆ ಹುಯ್ದ್ಮೇಲೆ ಒಂದು ನಿಮಿಷನೂ ಓಡಲ್ಲ, ಹುಯ್ಯೋಕ್ಕಿಂತ ಮುಂಚೆ ಶುರು ಮಾಡ್ಕೊಡ್ತಾನೆ, ಅಮ್ಮ ಸಿರಪ್ ಬೇಡ ಅಮ್ಮ, ಸಿರಪ್ ಬೇಡ ಅಮ್ಮ ಅಂತ. ಅದೇ ಕತೆ ಹೇಳಕ್ಕೆ ಬಂದೆ. ಉಲ್ಡಾಡ್ತದಲ್ಲ ಇಲ್ಲಿ ಅಪ್ಪ ಮಗ. ಮಲ್ಗಕ್ಕೆ ಹೋಗ್ತಾ ಇದ್ದೀನಿ, ಇಬ್ಬರು ಅಪ್ಪ ಮಗ ಕುಸ್ತಿ ಮಾಡ್ತಿದ್ದಾರೆ. ಚಲೋ ಮಲಗ್ತೀವಿ. Bye, good night, take care. ಬೆಳಗ್ಗೆ ಸಿಗ್ತೀನಿ, ಓಕೆನಾ? ಬಾಯ್ ಬಾಯ್. ನೋಡಿ ಕುಸ್ತಿ ಆಡ್ತಿದ್ದಾರೆ. ಚಲೋ ಬಾಯ್ ಬಾಯ್.